Excel ಕಾಲೇಜಿನ ಸುಮಂತ್ನವರು ನಮ್ಮ ಊರಿನವರೇ, ಇದು ನನಗೆ ಬಹಳ ಹೆಮ್ಮೆ.
ಮುಂದೆ ನಮ್ಮ ಯಾವುದೇ ಒಂದು ವಿದ್ಯಾರ್ಥಿಗಳು ನಮ್ಮ ಮಕ್ಕಳು ಇದ್ರು ಕೂಡ ಒಂದು ಅವ್ರಿಗೆ ಗೈಡ್ ಮಾಡಿ ಇಲ್ಲಿ ತಂದು ಬಿಡ್ತೀವಿ.
ತುಂಬಾ ಲಕ್ಕಿ ಅಂತ ಹೇಳ್ಬೇಕಾಗತ್ತೆ. ಇಂಥ ಒಂದು ಸಂಸ್ಥೆ ನಮ್ಗೆ ಬಹಳ ಅಪರೂಪ ಅಂತ ಹೇಳ್ಬೋದು.
ಒಳ್ಳೆ ಕಾಲೇಜಲ್ಲಿ ಒಳ್ಳೆ ವಾತಾವರಣ ಇದೆ, ಒಳ್ಳೆ ನುರಿತವಾದ ಶಿಕ್ಷಕರಿದ್ದಾರೆ.
ವಾತಾವರಣ ನೋಡ್ಲಿಕ್ಕೆ ಬಹಳ ಚೆನ್ನಾಗಿದೆ, ಓದ್ಲಿಕ್ಕೆ ಬಹಳ ಅನುಕೂಲವಾದಂತ ವಾತಾವರಣ ಇದೆ ಇಲ್ಲಿ.
ನಮ್ಮ ಕಡೆ ಒಳ್ಳೆ ಶಿಕ್ಷಣ ಇಲ್ಲ.
ಎವ್ರಿ ವೀಕ್ JEE exams ಇರ್ಬೋದು, ನೀಟ್ ಎಕ್ಸಾಮ್ಸ್ ಇರ್ಬೋದು, ಕಂಡಕ್ಟ್ ಮಾಡ್ತೇವೆ.
ಎಕ್ಸೆಲ್ ಶಿಕ್ಷಣ ಸಂಸ್ಥೆಯ ಪೋಷಕರು ನಮ್ಮ ಜೊತೆಗಿದ್ದಾರೆ, ಅವ್ರ ಜೊತೆಗೆ ಮಾತನಾಡೋಣ. ಆ ಸಂಸ್ಥೆಯನ್ನ ಸಾಂಸ್ಕೃತಿಕವಾಗಿ ಆಗಿರ್ಲಿ, ಸಂಸ್ಥೆಯ ಬೆಳವಣಿಗೆ ಆಗಿರ್ಲಿ, ಪ್ರತಿಯೊಂದಕ್ಕೂ ಕೂಡ ಸಲಹೆಯನ್ನ ನೀಡುವವರು, ಅವ್ರ ಜೊತೆಗೆ ಮಾತಾಡೋಣ. ಸರ್, ಎಕ್ಸೆಲ್ ಶಿಕ್ಷಣ ಸಂಸ್ಥೆಯ ಬಗ್ಗೆ ನೀವು ಏನ್ ಹೇಳ್ತೀರಾ?
ಎಲ್ಲರಿಗೂ ನನ್ನ ನಮಸ್ಕಾರ ತಿಳಿಸ್ತಾ ಇದ್ದೇನೆ. ವಿಶೇಷವಾಗಿ ನಾನು ಮೊದಲಾಗಿ ಹೇಳ್ಬೇಕಾದ್ರೆ ಅಂತ ಹೇಳಿದ್ರೆ, ನಮ್ಮ ಸುಮಂತ್ರವರು, ಎಕ್ಸೆಲ್ ಕಾಲೇಜಿನ ಸುಮಂತ್ನವರು ನಮ್ಮ ಊರಿನವರೇ, ಇದು ನನಗೆ ಬಹಳ ಹೆಮ್ಮೆ. ಅವರು ಊರಿನವರಾಗಿ ಇಷ್ಟು ಇಷ್ಟು ದೊಡ್ಡ ಸಂಸ್ಥೆಯನ್ನು ಬೆಳೆಸಿದ್ದಾರೆ. ಇದಕ್ಕೆ ನಾನು ವಿಶೇಷವಾಗಿ ನಾನು ಅಭಿನಂದನೆ ಸಲ್ಲಿಸುತ್ತಾ, ಜೊತೆಗೆ ಅವರು ಏನು ಒಳ್ಳೆ ಒಳ್ಳೆ ಕೆಲಸ ಹಾಕಿಕೊಳ್ತಾರೆ, ಏನು ಅವರ ಯೋಚನೆ ಉಂಟು, ಅದನ್ನೆಲ್ಲ ನಿರ್ವಿಘ್ನವಾಗಿ ನೆರವೇರಿಸಬೇಕಂತ ಮೊದಲಾಗಿ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ತೇನೆ. ಯಾಕಂತ ಹೇಳಿದ್ರೆ ಬಹಳಷ್ಟು ಸಣ್ಣ ವಯಸ್ಸಿನವರು ದೊಡ್ಡ ಜವಾಬ್ದಾರಿ ವಹಿಸಿಕೊಂಡಿದ್ದಾರೆ. ಎಲ್ಲರನ್ನೂ ಬಹಳ ಆತ್ಮೀಯತೆ ಕಂಡುಕೊಳ್ಳುವವರು, ಹಾಗೆ ಗುರು ಹಿರಿಯರಿಗೆ ಬಹಳಷ್ಟು ಗೌರವ ಕೊಡುವವರು. ಆದ್ದರಿಂದ ಈ ಸಂಸ್ಥೆ ಇಷ್ಟು ಚಂದವಾಗಿ ಬೆಳೆದಿದೆ. ಎಲ್ಲರಲ್ಲಿ ಬಹಳ ಆತ್ಮೀಯತೆ ಬೆಳ್ಕೊಂಡವರು. ಈ ಸಂಸ್ಥೆ ಎಲ್ಲ ಒಂದು ಸಂಸ್ಥೆ ಕಟ್ಟುವಷ್ಟು ಸುಲಭ ಅಲ್ಲ, ಆದರೆ ಆ ಸಂಸ್ಥೆಯಲ್ಲಿ ದುಡಿಯುವವರಿಗೆ ಎಷ್ಟು ಜನ ಕೆಲಸ ಕೊಡ್ತಾರೆ, ಆ ಕೆಲಸ ಎಷ್ಟು ಮನೆಯ ಸಂಸಾರವನ್ನು ಸಾಗಿಸ್ಲಿಕ್ಕೆ ಆಗ್ತದೆ. ಆ ಕೆಲಸವರು ಅಷ್ಟೇ ಪ್ರೀತಿಯಿಂದ ಈ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಇನ್ನೂ ಮಾಡ್ಬೇಕು ಅಂತ ನಾನು ಕೂಡ ಹೇಳ್ತಾ ಇದ್ದೇನೆ. ಯಾಕಂದ್ರೆ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ರೆ ಮನೆಯವರಿಗೂ ಕೂಡ ಸಂತೋಷ ಆಗುತ್ತೆ, ಕೆಲಸ ಮಾಡಿಸೋರಿಗೆ ಸಂತೋಷ ಆಗುತ್ತೆ. ನಾನು ಏನು ಹೇಳ್ತಾ ಇದ್ದೇನೆ ಅಂದ್ರೆ, ಈ ಕಾಲೇಜಿಗೆ ಬಂದು ಯಾರು ವಿದ್ಯಾಭ್ಯಾಸ ಕಲಿಸ್ತಾರೆ, ಬೇರೆ ಬೇರೆ ವಿಧದಲ್ಲಿ ವಿದ್ಯೆಯನ್ನು ಕಲಿಸ್ತಾರೆ, ಇವರ ಸಿಬ್ಬಂದಿ ವರ್ಗದವರಿದ್ದಾರೆ, ಲೆಕ್ಚರರ್ಸ್ ಇದ್ದಾರೆ, ಅವರು ಚೆನ್ನಾಗಿ ಬಹಳ ಇದು ಕಲಿಸ್ತಾ ಇದ್ದಾರೆ. ಪಾಠ ಪಠ್ಯೇತರ ಚಟುವಟಿಕೆ ಯಾವುದೇ ಇರ್ಬೋದು, ಬರೇ ಪಾಠ ಮಾತ್ರ ಅಲ್ಲ, ಇತರ ಚಟುವಟಿಕೆಗಳು ಬಹಳಷ್ಟು ತೊಡಗಿಸಿಕೊಂಡಿದ್ದಾರೆ, ಒಳ್ಳೆ ಹೆಸರು ತಂದಿದ್ದಾರೆ. ಇದನ್ನು ಇನ್ನೂ ತರುವಾಗಿ ದೇವರು ಅನುಗ್ರಹ ಕೊಡಬೇಕಂತ ನಾನು ಈ ಸಂದರ್ಭದಲ್ಲಿ ಕೇಳಿಕೊಳ್ತಿದ್ದೇನೆ. ನಮ್ಮ ಸುಮಂತರಿಗೆ ದೇವರು ಆಯುಷ್ಯ, ಆರೋಗ್ಯ, ಭಾಗ್ಯ, ಸುಖ, ನೆಮ್ಮದಿ, ಹಾಗೆ ಅವ್ರ ಜೊತೆಗೆ ಯಾರು ಲೆಕ್ಚರರ್ಸ್ ಇದ್ದಾರೆ, ಅವರ ಸ್ಟಾಫ್ ಯಾರಿದ್ದಾರೆ, ಎಲ್ಲ ಚೆನ್ನಾಗಿ ಕೆಲಸ ಮಾಡುವಾಗ ಆ ದೇವರು ಕೂಡ ಅವರಿಗೆ ಪ್ರೇರಣೆ ಕೊಡಬೇಕು. ಜೊತೆಗೆ ಅವರು ಯಾರಿಗೆಲ್ಲ ಕೆಲಸ ಕೊಟ್ಟಿದ್ದಾರೆ ಅವರ ಸಂಸಾರದವರಿಗೆ ಸುಖ ಕೊಡುವ ಹಾಗೆ ದೇವರ ಅನುಗ್ರಹ ಮಾಡಿ. ಯಾಕಂದ್ರೆ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡುವಾಗ ಅವರು ಮನೆಯಲ್ಲಿ ನೆಮ್ಮದಿ ಇರಬೇಕು. ಮನೆಯಲ್ಲಿ ನೆಮ್ಮದಿ ಇದ್ರೆ ಸಂಸ್ಥೆಯಲ್ಲಿ ಒಂದು ಚೆನ್ನಾಗಿ ಕೆಲಸ ಮಾಡ್ತಾರೆ. ಆ ನಮ್ಮ ಮನೆಯಲ್ಲಿ ಕೂಡ ನೆಮ್ಮದಿ ಇರುವಾಗ ದೇವರು ಅನುಗ್ರಹ ಮಾಡಿದ್ದಾನೆ. ಯಾಕಂದ್ರೆ ನಾನು ಪ್ರತಿ ಪದೇ ದೇವ್ರನ್ನ ಯಾಕೆ ಹೇಳ್ತಾ ಇದ್ದೇನೆ, ಏನಿದು ದೇವರ ದಯೆ, ಆ ದೇವರ ದಯೆಯಿಂದ ಮಾತ್ರ ಬೆಳೀತಾರೆ. ಇವರು ದೇವರಷ್ಟು ಬಹಳ ದೇವರಲ್ಲಿ ಬಹಳಷ್ಟು ಭಕ್ತಿ ಇದ್ದವರು ನಮ್ಮ ಸುಮಂತ್ರವರು, ಹಾಗೆ ಅವರ ಮನೆಯವರು ಎಲ್ಲರೂ ಕೂಡ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾರೆ. ಅವ್ರ ತಂಗಿ ಕೂಡ ಜೊತೆಗೆ ಇದ್ಕೊಂಡು ಬಹಳಷ್ಟು ಹೆಲ್ಪ್ ಮಾಡ್ತಾ ಇದ್ದಾರೆ. ಅವರನ್ನು ಕೂಡ ನಾನು ಈ ಸಂದರ್ಭ ನೆನೆಸ್ಕೊಳ್ತೇನೆ. ಅವರಿಗೆ ಕೂಡ ಒಳ್ಳೆಯ ಅನುಗ್ರಹ ಕೊಡ್ಲಿ ಅಂತ ಹೇಳ್ತಾ ಇದ್ದೇನೆ. ಮತ್ತೆ ನಮ್ಮ ಮುಖ್ಯವಾಗಿ ಮಾಧ್ಯಮದವರು ಬಹಳಷ್ಟು ಪ್ರಚಾರ ಕೊಡ್ತಾ ಇದ್ದಾರೆ. ನಿಮ್ಮ ಈ ಪ್ರಚಾರ ಇವರ ಕಾಲೇಜಿಗೆ ಒಳ್ಳೆಯ ಒಂದು ಭವಿಷ್ಯ ಇರಲಿ ಅಂತ ಹೇಳಿ ಹೇಳ್ತಾ ನಾನು ಹೆಚ್ಚು ಏನು ಹೇಳಲಿಕ್ಕೆ ಹೋಗುದಿಲ್ಲ. ಇನ್ನೂ ಕೂಡ ಇದನ್ನು ಚೆನ್ನಾಗಿ ಮುಂದುವರಿಸ್ಕೊಂಡು ಹೋಗಿ. ನೀವು ಏನು ಒಳ್ಳೆಯ ವಿಚಾರವನ್ನು ಕೈಗೊಂಡಿದ್ದೀರಿ, ಕಾಲೇಜಿಗೆ ಸಂಬಂಧಪಟ್ಟ ಏನು ವಿಚಾರ ಕೈಗೊಂಡಿದ್ದೀರಿ ಅದೆಲ್ಲ ಚೆನ್ನಾಗಿ ನಿರ್ವಿಘ್ನವಾಗಿ ನೆರವೇರಿಸುವಾಗ ಆ ದೇವರ ಅನುಗ್ರಹ ಇರಲಿ ಅಂತ ಹೇಳ್ತಾ ಸುಮಂತ್ರಿಗೂ ಎಲ್ರಿಗೂ ಕೂಡ ನನ್ನ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ಇನ್ನೂ ಉತ್ತರೋತ್ತರವಾಗಿ ಈ ಕಾಲೇಜ್ ಬೆಳೀಲಿ, ದೊಡ್ಡ ದೊಡ್ಡ ಇನ್ನೂ ಕೂಡ ದೊಡ್ಡ ಕಾಲೇಜಾಗಿ ಬೆಳೀಲಿ ಅಂತ ಹೇಳಿ, ಮತ್ತೆ ಉತ್ತಮ ಕಾಲೇಜ್ ಅಂತ ಹೆಸರು ಬರುವ ಹಾಗೆ ದೇವರ ಅನುಗ್ರಹ ಮಾಡಲಿ ಅಂತ ಹೇಳುತ್ತಾ ಸುಮಂತ್ರಿಗೆ ನನ್ನ ಒಂದೇ ಸಲ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಎಕ್ಸೆಲ್ ಶಿಕ್ಷಣ ಸಂಸ್ಥೆಯ ಸೆಕ್ರೆಟರಿ ಆಗಿರುವಂತಹ ಅಭಿರಾಮ್ VS ನಮ್ಮ ಜೊತೆಗೆ ಇದ್ದಾರೆ. ಸರ್, ಎಕ್ಸೆಲ್ ಸಂಸ್ಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯ?
ಎಕ್ಸೆಲ್ ಸಂಸ್ಥೆ ಇದು ಸುಮಾರು 4 ವರ್ಷದಿಂದ ನಡೀತದೆ ನಮ್ಮಲ್ಲಿ. ಇದು 5ನೇ ವರ್ಷ. 2020ರಲ್ಲಿ ನಾವು ಶುರು ಮಾಡಿದ್ದು, ಕೋವಿಡ್ ಬಂದ ಟೈಮಲ್ಲಿ. ಸ್ಟಾರ್ಟಿಂಗ್ ಇಂದ ನಮ್ಮಲ್ಲಿ ಎಜುಕೇಶನ್ ಸಿಸ್ಟಮ್ ತುಂಬಾ ಚೆನ್ನಾಗಿದೆ, ಕಂಟಿನ್ಯೂಸ್ ಆಗಿದೆ. ಬೇರೆ ಸಂಸ್ಥೆಗಳು ಕಂಪೇರ್ ಮಾಡಿದ್ರೆ ಇಲ್ಲಿ ನಮ್ಮಲ್ಲಿ ರೆಪ್ಯೂಟೆಡ್ ಲೆಕ್ಚರರ್ಸ್ ಇದ್ದಾರೆ. ಎಲ್ಲ ಹೆಸರುವಾಸಿ ಮಾಡಿ, ರಾಜ್ಯದಲ್ಲೇ ಹೆಸರುವಾಸಿ ಮಾಡಿರುವಂತ ಲೆಕ್ಚರರ್ಸ್ ಇದ್ದಾರೆ. ಎಕ್ಸ್ಪೀರಿಯನ್ಸ್ ಫ್ಯಾಕಲ್ಟೀಸ್ ಅವರೆಲ್ಲ ತುಂಬಾ ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ ನವರಿದ್ದಾರೆ. ಹಾಗಾಗಿ ಅವ್ರಿಗೆ ಮಕ್ಕಳಿಗೆ ಒಂದು ಒಳ್ಳೆ ರೀತಿ ಎಜುಕೇಶನ್ ಸಿಗತ್ತೆ ಇಲ್ಲಿ, ಕಂಟಿನ್ಯೂಸ್ ಆಗಿ ಸಿಗತ್ತೆ. ಈವನ್ ಬರೀ ಎಕ್ಸಾಮ್ ಇದು ಪಾಠ ಮಾಡೋದು ಒಂದೇ ಅಲ್ಲ, ಎಕ್ಸಾಮಿನೇಷನ್ ಸಿಸ್ಟಮ್ ಕೂಡ ಚೆನ್ನಾಗಿದೆ ಇಲ್ಲಿ. ಎವ್ರಿ ವೀಕ್ JEE exams ಇರ್ಬೋದು, ನೀಟ್ ಎಕ್ಸಾಮ್ಸ್ ಇರ್ಬೋದು ಕಂಡಕ್ಟ್ ಮಾಡ್ತೇವೆ. ಅದನ್ನ ರಿಸಲ್ಟ್ಸ್ ಕೂಡ ನಾವು ಕೂಡಲೇ 2 ದಿನದಲ್ಲಿ ಅದನ್ನ ಡಿಸ್ಪ್ಲೇ ಮಾಡ್ತೇವೆ ನೋಟಿಸ್ ಬೋರ್ಡ್ ಅಲ್ಲಿ. ಮಕ್ಕಳಿಗೆ ಅವರವರ ಲೆವೆಲ್ ಹೇಗಿದೆ ಅಂತ ಕೂಡ ಗೊತ್ತಾಗುತ್ತೆ. ಅವರು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಒಂದು ಒಳ್ಳೆ ಅವಕಾಶ. ಮತ್ತೆ ಮಂತ್ಲಿ ಟೆಸ್ಟ್ ಕೂಡ ಮಾಡ್ತೇವೆ. ಪ್ರತಿ ತಿಂಗಳು ಥಿಯರಿ ಎಕ್ಸಾಮ್ಸ್ಗೆ ಬೇಕಾಗಿರುವಂತಹ ಎಕ್ಸಾಮ್ಸ್ಗಳು ಕಂಟಿನ್ಯೂಸ್ ನಡೀತಿರುತ್ತೆ, ಅದರ ವ್ಯಾಲ್ಯೂಯೇಷನ್ ಆಗ್ತಿರುತ್ತೆ. ಮತ್ತೆ ವೀಕ್ ಇದ್ದ ಮಕ್ಳಿಗೆ ಕೂಡ ಅವರಿಗೆ ಇಂಡಿವಿಜುವಲ್ ಇಂಟ್ರೆಸ್ಟ್ ಕೊಟ್ಟು ಅವರಿಗೆ ಜಾಸ್ತಿ ಮಾರ್ಕ್ಸ್ ಬರುವ ಹಾಗೆ ಮಾಡಿಕೊಡ್ತೇವೆ. ಈವನ್ ಟಾಪ್ students ಕೂಡ ಅಷ್ಟೇ, JEE ಅಲ್ಲಿ ನೀಟ್ ಅಲ್ಲಿ ಒಳ್ಳೆ ಸ್ಕೋರ್ ಬರುವ ಹಾಗೆ ನಾವು ಕಂಟಿನ್ಯೂಸ್ ಆಗಿ ಎಫರ್ಟ್ ಹಾಕ್ತೇವೆ. ಈವನ್ ಲೆಕ್ಚರರ್ಸ್ ಕೂಡ ಎಫರ್ಟ್ ಹಾಕ್ತಾರೆ, students ಕೂಡ ಎಫರ್ಟ್ ಹಾಕ್ತಾರೆ. ಎರಡು ಈಕ್ವಲ್ ಎಫರ್ಟ್ ಇದೆ ಇಲ್ಲಿ students ಮತ್ತೆ ಟೀಚರ್ಸ್ ಕಡೆಯಿಂದ. ಸೊ ಎರಡು ಕಡೆಯಿಂದ ಎಫರ್ಟ್ ಇದ್ದ ಕಾರಣ ಅದು ಸಕ್ಸಸ್ ಆಗ್ಲಿಕ್ಕೆ ಆಗುತ್ತೆ. ಅದು ಒಂದು ನಮ್ಮ ವಿಶೇಷ. ಎಜುಕೇಶನ್ ಸಿಸ್ಟಮ್ ತುಂಬಾ ಚೆನ್ನಾಗಿದೆ ಇಲ್ಲಿ, ಕಂಟಿನ್ಯೂಸ್ ಆಗಿದೆ. ಮಾರ್ನಿಂಗ್ ಟಿಲ್ ಈವ್ನಿಂಗ್ ಎಲ್ಲ ಆಕ್ಟಿವಿಟೀಸ್ ಇದೆ. ಸ್ಟಡಿ ಅವರ್ ಇದೆ ಮಾರ್ನಿಂಗ್ 6:30 ಇಂದ 8 ವರೆಗೆ, ಮತ್ತೆ ಕ್ಲಾಸಸ್ ಇದೆ 8:30 to 1:30, ಮತ್ತೆ ಮಧ್ಯಾಹ್ನ 2 to 5:30 neat ಮತ್ತೆ JEE coaching ಇದೆ. ಮತ್ತೆ ಈವ್ನಿಂಗ್ ಸ್ಟಡಿ ಅವರ್ಸ್ ಕೂಡ ಇದೆ. ಈವ್ನಿಂಗ್ ಡೌಟ್ ಕ್ಲಾರಿಫಿಕೇಶನ್ ಇದೆ. ವಿಶೇಷವಾಗಿ ಎಂತ ಎಕ್ಸ್ಪರ್ಟ್ ಟೀಚರ್ಸ್ ಆದ್ರೆ, ಎಕ್ಸ್ಪೀರಿಯನ್ಸ್ ಟೀಚರ್ಸ್ ಆದ್ರೆ ಕೂಡ ಅವರು ಕಾಲೇಜ್ನಲ್ಲಿ ರಾತ್ರಿ 8 ಗಂಟೆವರೆಗೆ ಇಲ್ಲಿ ನಿಂತು ಎಲ್ಲಾ ಮಕ್ಕಳದ್ದು ಡೌಟ್ ಕ್ಲಾರಿಫಿಕೇಶನ್ ಮಾಡ್ತಾರೆ ಇಲ್ಲಿ. ಮತ್ತೆ 8:30 ನಂತರ ಮಕ್ಕಳಿಗೆ ಸೆಲ್ಫ್ ಸ್ಟಡಿ ಮಾಡ್ಕೊಳ್ಳಿಕ್ಕೆ ಕೂಡ ಅವಕಾಶ ಇದೆ. ಸೊ ಹೀಗೆ ಕಂಟಿನ್ಯೂಸ್ ಆಗಿ ನಡೀತಿರುವ education system, not only education, not only ಬರೀ ಪಾಠ ಒಂದೇ ಅಲ್ಲ, ಪಾಠದ ಜೊತೆಗೆ ಎಕ್ಸಾಮಿನೇಷನ್ ಸಿಸ್ಟಮ್ ಕೂಡ ಚೆನ್ನಾಗಿದೆ, ಸ್ಟಡಿ ಅವರ್ ಸಿಸ್ಟಮ್ ಕೂಡ ಚೆನ್ನಾಗಿದೆ. ಹಾಗಾಗಿ ಎಲ್ಲದೂ ಒಟ್ಟಿಗೆ ಮಕ್ಕಳಿಗೆ ಸಿಗುತ್ತೆ.
ಮಕ್ಕಳಿಗೆ ಟ್ರಾವೆಲ್ ಮಾಡ್ಬೇಕಂತನೂ ಇಲ್ಲ. ಒಂದೇ ಕಡೆ ನಿಮ್ಗೆ ಅಂಡರ್ ಒನ್ ರೂಫ್ ನಿಮ್ಗೆ ಎಜುಕೇಶನ್ ಸಿಗುತ್ತೆ, ಕೋಚಿಂಗ್ ಸಿಗುತ್ತೆ, ಆಮೇಲೆ ಹಾಸ್ಟೆಲ್ ಕೂಡ ಇಲ್ಲೇ ಇದೆ. ಟ್ರಾವೆಲ್ ಮಾಡ್ಬೇಕು ಅಂತಿಲ್ಲ, ಒಂದು ಕಡೆಯಿಂದ ಇನ್ನೊಂದು ಕಡೆ, ಮನೆಯಿಂದ ಕಾಲೇಜಿಗೆ, ಕಾಲೇಜಿಂದ ಕೋಚಿಂಗಿಗೆ ಬೇರೆ ಬೇರೆ ಕಡೆ ಹೋಗ್ಬೇಕು ಅಂತಿಲ್ಲ. ಅಂಡರ್ ಒನ್ ರೂಫ್ ನಿಮ್ಗೆ ಎಲ್ಲದೂ ಕೂಡ ನಿಮ್ಗೆ ಟೈಮ್ ಸಿಗತ್ತೆ, ಒಂದೇ ಸತಿ ನಿಮ್ಗೆ ಸಿಗತ್ತೆ ಇಲ್ಲಿ. ಹಾಗಾಗಿ ನಮ್ಮಲ್ಲಿ ಎಜುಕೇಶನ್ ಸಿಸ್ಟಮ್ ತುಂಬಾ ಚೆನ್ನಾಗಿದೆ. ರಿಸಲ್ಟ್ಸ್ ಕೂಡ ಹೀಗೆ ಚೆನ್ನಾಗಿ ಬರ್ತಾ ಇದೆ ಲಾಸ್ಟ್ 5 ಇಯರ್ಸ್ ಇಂದ.
ಖಂಡಿತ ಸರ್. ಎಷ್ಟು ವಿದ್ಯಾರ್ಥಿಗಳೀಗ ಇದ್ದಾರೆ ಸರ್ ಇಲ್ಲಿ?
ಈಗ ಸುಮಾರು ನಮ್ಮ ವಿದ್ಯಾಸಾಗರ ಕ್ಯಾಂಪಸ್ ಮತ್ತೆ ಅರಮಲೆಬೆಟ್ಟು ಕ್ಯಾಂಪಸ್ ಎರಡು ಕ್ಯಾಂಪಸ್ ಸೇರಿ ಒಂದು 3000 ಮಕ್ಕಳಕ್ಕೂ ಸ್ವಲ್ಪ ಜಾಸ್ತಿ ಮಕ್ಕಳಿದ್ದಾರೆ. 3000ಕ್ಕೂ ಮಿಕ್ಕಿ ಮಕ್ಕಳಿದ್ದಾರೆ ಇಲ್ಲಿ. ಸೈನ್ಸ್, ಕಾಮರ್ಸ್ ಎರಡು ಇದೆ. ಫಸ್ಟ್ PUC commerce ಮಾತ್ರ ಇದೆ. Next year first PU, second PU commerce ಕೂಡ ಇರುತ್ತೆ. ಈ ವರ್ಷ ಫಸ್ಟ್ PU science ಮತ್ತೆ second PU science including first PU commerce ಇದೆ. ಮತ್ತೆ ನೀಟ್ ಲಾಂಗ್ ಟರ್ಮ್ students ಕೂಡ ಇದ್ದಾರೆ. ಒಟ್ಟು 3000ಕ್ಕೂ ಹೆಚ್ಚು ಮಕ್ಕಳು ನಮ್ಮಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ.
ಹೌದು ಸರ್, ಈಗ ಇಷ್ಟು ವಿದ್ಯಾರ್ಥಿಗಳಲ್ಲಿ ನಿಜವಾಗ್ಲೂ ತುಂಬಾನೇ ರ್ಯಾಂಕ್ ಬಂದಿರುವಂತಹ ಕಾಲೇಜ್, ಅದರಲ್ಲಿ ಒಂದು ಬೆಸ್ಟ್ students, ಬೆಸ್ಟ್ ರ್ಯಾಂಕ್ ಒಂದು ಹೋಲ್ಡರ್ ಅಂದ್ರೆ ಯಾರು ಸರ್ ಇಲ್ಲಿ?
ಲಾಸ್ಟ್ ಟೈಮ್ 2024 ಮೊನ್ನೆ ನೀಟ್ ಎಕ್ಸಾಮ್ಸ್ ನಲ್ಲಿ ಪ್ರಜ್ವಲ್ ಅಂತ ಅವನು 710 ತಗೊಂಡಿದ್ದಾನೆ, 710, 720ಕ್ಕೆ ನೀಟ್ ಎಕ್ಸಾಮ್ಸ್ ನಲ್ಲಿ ಅವನು. ಇದು ಒಂದು ವಿಶೇಷ ಸಾಧನೆ ನಮ್ಮಲ್ಲಿ. ಇದಕ್ಕೂ ಮುಂಚೆ 2023ರಲ್ಲಿ ಕೂಡ ಆದಿತ್ ಜೈನ್ ಅಂತ 692 ತಗೊಂಡಿದ್ದ 720ಗೆ. ಆ ವರ್ಷಕ್ಕೆ ಅದೇ ಒಂದು ದೊಡ್ಡ ಸ್ಕೋರ್ ಆಗಿತ್ತು. ಈ ವರ್ಷಕ್ಕೆ 710 ಅನ್ನೋದು ಇನ್ನು ಮಿತಿ ಮೀರಿದ ಸ್ಕೋರ್ ಇದು. ಇದು ಎಷ್ಟೋ ಕಾಲೇಜ್ಗಳು ಕಂಪೇರ್ ಮಾಡಿದ್ರೆ ಕರ್ನಾಟಕದಲ್ಲಿ ಒಂದು 10-15 ಕಾಲೇಜಲ್ಲಿ ಮಾತ್ರ ಇಂಥ ಸ್ಕೋರ್ ಬಂದಿರ್ಬೋದು. ನಿಮಗೆ ಗೊತ್ತಿರ್ಬೋದು, ಕರ್ನಾಟಕದಲ್ಲಿ ಒಂದು 5000ಕ್ಕೂ ಮಿತಿ ಮೀರಿ ಕಾಲೇಜ್ಗಳಿದೆ, ಪ್ರೈವೇಟ್ ಕಾಲೇಜ್ಗಳಿದೆ. ಅದರಲ್ಲಿ 10 ಕಾಲೇಜ್, 15 ಕಾಲೇಜ್ ಅಷ್ಟೇ ಒಂದು 710 ಬಂದಂತ ಸ್ಕೋರ್ ಇದೆ. ಅದು ನಮ್ಮ ದಕ್ಷಿಣ ಕನ್ನಡದಲ್ಲಿ ಬೆರಳೆಣಿಕೆ ಅಂತ ಕಾಲೇಜ್ಗಳು ಮಾತ್ರ ಇಂಥ ಒಂದು ಸಾಧನೆ ಮಾಡಿದೆ, 710, 720ಕ್ಕೆ. ಇದು ಬಹಳ ವಿಶೇಷವಾದ ಸಾಧನೆ. ಆಮೇಲೆ ನಮ್ಮ ಬೋರ್ಡ್ ಎಕ್ಸಾಮ್ಸ್ ಅಲ್ಲಿ ತಗೊಂಡ್ರೆ ಧನ್ವಿ ಭಟ್ ಮತ್ತೆ ಅನುಪ್ರಿಯಾ ಇಬ್ರು ಕೂಡ 597 ತಗೊಂಡಿದ್ದಾರೆ 600ಗೆ. ಇದು ಕೂಡ ವಿಶೇಷವಾದ ಸಾಧನೆ. ಇದು ಸ್ಟೇಟಿಗೆ ಟಾಪರ್ ಆಗಿದ್ದಾರೆ ಇಬ್ರು ಕೂಡ, ಸೆಕೆಂಡ್ ಟಾಪರ್ ಇದು ಸ್ಟೇಟ್ ಅಲ್ಲಿ. ಇದು ಕೂಡ ಒಂದು ವಿಶೇಷವಾದ ಸಾಧನೆ. ಇನ್ನು CET exams ಅಲ್ಲಿ ಮತ್ತೆ JEE exams ಅಲ್ಲಿ ಕೂಡ ಬಹಳ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ students ಗಳು. 1000 ಒಳಗೆ ರ್ಯಾಂಕ್ ಬಂದಿದೆ, 500 ಕಿಂತ ಕಮ್ಮಿ ಕೂಡ ರ್ಯಾಂಕ್ಸ್ ಬಂದಿದೆ CET ಅಲ್ಲಿ. ಇನ್ನು JEE exams ಅಲ್ಲಿ ಕೂಡ 98%, 99% ಅಲ್ಲಿ ಕೆಲವು ತಗೊಂಡ students ಇದ್ದಾರೆ ಇಲ್ಲಿ. ಹಾಗಾಗಿ ಇನ್ನು ಪ್ರತಿ ವರ್ಷ ಕೂಡ ಇದೇ ರಿಸಲ್ಟ್ ಬಂದೇ ಬರುತ್ತೆ ನಮ್ಮ ಎಕ್ಸೆಲ್ ಸಂಸ್ಥೆಗೆ ಅಂತ ಗ್ಯಾರಂಟಿ ನಾವು ಕೊಡ್ಬೋದು. ಯಾಕೆಂದ್ರೆ ನಾವು ಇಲ್ಲಿ ಅಷ್ಟು ಹಾರ್ಡ್ ವರ್ಕ್ ಮಾಡ್ತೀವಿ, ಲೆಕ್ಚರರ್ಸ್ ನವ್ರು ಕೂಡ ಅಷ್ಟೇ ಎಫರ್ಟ್ ಹಾಕ್ತಾರೆ, ಈವನ್ students ಕೂಡ ಎಫರ್ಟ್ ಹಾಕುವಾಗೆ ನಾವು ಮಾಡ್ತೇವೆ ಇಲ್ಲಿ. ಅವ್ರು ಹಾಕದೇ ಇದ್ರು ಕೂಡ ಇಲ್ಲಿಗೆ ಬಂದ ಮೇಲೆ ಆ ನಮ್ಮ ಇದಕ್ಕೆ ಸಿಸ್ಟಮ್ಗೆ ಟ್ಯೂನ್ ಆಗಿ ಅವರು ಇಂಪ್ರೂವ್ಮೆಂಟ್ ಆಗಿ ಹೋಗ್ತಾರೆ ಇಲ್ಲಿಂದ.
Yes sir. Sir, ಈಗ ಒಂದು ಕೊನೆಯ ಪ್ರಶ್ನೆ ನಂದು. ತುಂಬಾ ಜನರಿಗೆ ಎಕ್ಸೆಲ್ ಕಾಲೇಜ್ಗೆ ಬರ್ಬೇಕು ಅನ್ನುವಂತ ಆಸೆ ಇರುತ್ತೆ. ಅಂತ ಆಸೆ ಇಟ್ಟಿರುವಂತಹ ವಿದ್ಯಾರ್ಥಿಗಳಿಗೆ ನೀವು ಎಕ್ಸೆಲ್ ಕಾಲೇಜ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್? ಅಂತ ಬರುವಂತ ಆಸೆ ಇರುವ ವಿದ್ಯಾರ್ಥಿಗಳಿಗೆ, ಇನ್ನು ನೆಕ್ಸ್ಟ್ ಜಾಯ್ನಿಂಗ್ ಬರುವಂತ ವಿದ್ಯಾರ್ಥಿಗಳಿಗೆ.
ಹೌದು, ನೆಕ್ಸ್ಟ್ ಬರೋ ವಿದ್ಯಾರ್ಥಿಗಳಿಗೆ ಈ ಸಂಸ್ಥೆಯನ್ನ ಆಯ್ಕೆ ಮಾಡಿಕೊಂಡ್ರೆ ಅವರು ತುಂಬಾ ಲಕ್ಕಿ ಅಂತ ಹೇಳ್ಬೇಕಾಗತ್ತೆ. ಇಂಥ ಒಂದು ಸಂಸ್ಥೆ ನಮ್ಗೆ ಬಹಳ ಅಪರೂಪ ಅಂತ ಹೇಳ್ಬೋದು. ಯಾಕೆಂದ್ರೆ ನಮ್ಮ ದಕ್ಷಿಣ ಕನ್ನಡದಲ್ಲಿ ಎಜುಕೇಶನ್ ಸಿಸ್ಟಮ್ ಚೆನ್ನಾಗಿದೆ ಅಂತ ಗೊತ್ತು, ಆದ್ರೆ ಇಲ್ಲಿ ಇನ್ನೂ ಕೂಡ ಚೆನ್ನಾಗಿ ಸಿಗತ್ತೆ.
ಮಾರ್ನಿಂಗ್ ಟಿಲ್ ಈವ್ನಿಂಗ್ ಇದೆ, ಮತ್ತೆ ಇಂಡಿವಿಜುವಲ್ ಫೋಕಸ್ ಇದೆ ಎಲ್ಲ ಮಕ್ಳಿಗೆ ಕೂಡ. ಹಾಗಾಗಿ ಅವರು ಇದನ್ನ ಆಯ್ಕೆ ಮಾಡಿಕೊಂಡ್ರೆ ನಿಜವಾಗ್ಲೂ 2 ವರ್ಷ ಅವರು ಅವರ ಜರ್ನಿ ಚೆನ್ನಾಗಿರುತ್ತೆ, ಮುಂದಿನ ಜರ್ನಿ ಕೂಡ ಅವರಿಗೆ ಚೆನ್ನಾಗಿರುತ್ತೆ. 2 ವರ್ಷ ಮಾತ್ರ ಇಲ್ಲಿ ಜರ್ನಿ ಅಲ್ಲ, 2 ವರ್ಷ ನಂತರದ ಜರ್ನಿ ಕೂಡ ಅವರಿಗೆ ಆರಾಮದಾಯಕವಾಗಿರುತ್ತೆ. ಅವರಿಗೆ ಬೇಕಾದಂತ ಕಾಲೇಜ್, ಅವ್ರು ಏನ್ ಕನ್ಸ್ ಕಟ್ಟಿರ್ತಾರೆ, ಇಂಜಿನಿಯರಿಂಗ್ ಆಗ್ಬೇಕು, ಇಂಜಿನಿಯರಿಂಗ್ ಒಳ್ಳೆ ಕಾಲೇಜ್ ಸಿಗ್ಬೇಕು ಅಥವಾ ಮೆಡಿಕಲ್ ಅಲ್ಲಿ ಸೀಟ್ ಸಿಗ್ಬೇಕು, ಅದೆಲ್ಲ ಅವರ ಕನಸು ನನಸಾಗುವಂತ ಕಾಲೇಜ್ ಇದು Excel PU college.
Thank you sir, thank you sir.
ಧನ್ಯವಾದ.
Excel ವಿದ್ಯಾಸಂಸ್ಥೆಯಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಶಿಕ್ಷಣವನ್ನ ಪಡಿತಾ ಇರುವಂತದ್ದು. ಆ ವಿದ್ಯಾರ್ಥಿಗಳೆಲ್ಲರನ್ನ ಕೂಡ ಎಕ್ಸೆಲ್ ಶಿಕ್ಷಣ ಸಂಸ್ಥೆಗೆ ಕಳಿಸ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಕಾರಣಕರ್ತರಾಗಿರುವಂತ ಇವರೆಲ್ಲರೂ ಕೂಡ ವಿದ್ಯಾರ್ಥಿಗಳ ಹೆತ್ತವರು ನಮ್ ಜೊತೆಗಿದ್ದಾರೆ, ಪೋಷಕರು ನಮ್ ಜೊತೆಗಿದ್ದಾರೆ. ಅವ್ರ ಜೊತೆಗೆ ಮಾತನಾಡೋಣ. ಸರ್, ನಿಮ್ ಹೆಸರು, ನೀವು ಯಾವ ಊರಿಂದ ಬಂದಿದ್ದೀರಾ?
ನಾವು ಗುಲ್ಬರ್ಗ ಡಿಸ್ಟಿಕ್ ಜೇವರ್ಗಿ ತಾಲೂಕಿಂದ ಬಂದ್ವಿ.
ಸರ್, ಈ ಕಾಲೇಜ್ ಬಗ್ಗೆ ನೀವ್ ಏನ್ ಹೇಳ್ತೀರಾ?
ಈ ಕಾಲೇಜಲ್ಲಿ ಒಳ್ಳೆ ವಾತಾವರಣ ಇದೆ, ಒಳ್ಳೆ ಶಿಕ್ಷಕರು ಇದ್ದಾರೆ, ಒಳ್ಳೆ ಅನುಭವ ವಿದ್ಯೆ ಎಲ್ಲ ಸ್ಟಾಫ್ ಇದೆ, ಒಂದು ಸುಸಜ್ಜಿತವಾದ ಒಂದು ಬಿಲ್ಡಿಂಗ್ ಇದೆ. ಮತ್ತೆ ಸುಸಜ್ಜಿತವಾಗಿ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರು ಸರಿಯಾಗಿ ಪಾಲಕರನ್ನ ಗಮನಿಸ್ತಾರೆ, ವಿದ್ಯಾರ್ಥಿಗಳನ್ನ ಗಮನಿಸ್ತಾರೆ. ಒಂದು ಒಳ್ಳೆ ವಾತಾವರಣ ಇದೆ, ಒಳ್ಳೆ ಸ್ಕೂಲ್ ಇದೆ ಅಂತ ಹೇಳ್ಬೋದು.
ಸರ್, ಈ ಕಾಲೇಜನ್ನ ಯಾಕೆ ಸೆಲೆಕ್ಟ್ ಮಾಡಿದ್ರೆ? ಎಕ್ಸೆಲ್ ಶಿಕ್ಷಣ ಸಂಸ್ಥೆ ನಿಮ್ಮ ಮಗುಗೆ ಬೇಕು ಅಂತ ನೀವು ಹೆಂಗ್ ಗೊತ್ತಾಯ್ತು, ಐಡಿಯಾ ಇದೆ?
ಈಗ ನಾವು ಗುಲ್ಬರ್ಗ ಜಿಲ್ಲೆ ಜೇವರ್ಗಿ ತಾಲೂಕ ನೆಲೋಗಿದವ್ರು ನಾವು. ನಮ್ಮ ಹತ್ತಿರ PSI Arjun Singh sir ಅಂತೇಳಿ ಅವ್ರ ಮಗು ಇಲ್ಲೇ, ಅವ್ರ ಮಗಳಿಗೆ ಇಲ್ಲೇ ಬಿಟ್ಟಿದ್ರು. ಅವರು ನಮ್ಮ ಮನೆ ಹತ್ತಿರ ಇರೋದ್ರಿಂದ ಅವ್ರು ನಮ್ಮ ಪರಿಚಯ ಮಾಡಿದ್ರು. ಅವರು ಒಳ್ಳೆ ಕಾಲೇಜಲ್ಲಿ ಒಳ್ಳೆ ವಾತಾವರಣ ಇದೆ, ಒಳ್ಳೆ ನುರಿತವಾದ ಶಿಕ್ಷಕರಿದ್ದಾರೆ, ನಿಮ್ಮ ಮಗುವಿನ ಅಲ್ಲೇ ಬಿಡ್ರಿ ನೀವು, ಒಳ್ಳೆ ಒಂದು ನೀಟ್ ಸ್ಕೋರ್ ಮಾಡ್ತಾರೆ, CET score ಮಾಡ್ತಾರೆ, ಒಳ್ಳೆ ವಾತಾವರಣ ಇದೆ, ಯಾವುದು ಡಿಸ್ಟರ್ಬೆನ್ಸ್ ಇಲ್ಲ, ಊಟನೂ ಒಳ್ಳೆ ಚೆನ್ನಾಗಿದೆ ಅಂಥೇಳಿ ನಮಗೆಲ್ಲ ಪರಿಚಯ ಮಾಡಿದ್ರು ಅವರು. ಅದಕ್ಕೆ ನಾವೆಲ್ಲ ಮೊದಲು ಬಂದು ಎಲ್ಲ ನೋಡ್ಕೊಂಡು ಹೋಗಿ, ಮೊದಲು ಎಲ್ಲ ತಿಳ್ಕೊಂಡು ಹೋಗಿ ಆಮೇಲೆ ಬಂದು ನಿಮ್ಮಲ್ಲಿ ಅಡ್ಮಿಷನ್ ಮಾಡಿದ್ವಿ. ಈಗ ನಮ್ಮ ಮಗನ ಕೇಳಿದ್ರೆ ಚೆನ್ನಾಗಿ ಪಾಠ ಮಾಡ್ತಾ ಇದ್ದಾರೆ, ಒಳ್ಳೆ ಶಿಕ್ಷಕರಿದ್ದಾರೆ, ಯಾವುದು ತೊಂದರೆ ಇಲ್ಲ, ನಮಗೆಲ್ಲ ಅರ್ಥ ಆಗಂಗ ಪಾಠ ಮಾಡ್ತಾರಂತ ನಮಗೆಲ್ಲ ಹೇಳಿದ್ದಾರೆ ಅವರು.
ಈಗ ಮುಂದಿನ ಯಾರಾದ್ರೂ ಬರುವಂತ ಮಕ್ಕಳಿಗೆ ಅಥವಾ ಅವರ ಹೆತ್ತವರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ನಾವು ಒಳ್ಳೆ ಕಾಲೇಜ್ ಇದೆ, Excel College ಎಂಬುದು ಒಂದು ಗ್ರೇಟ್ ನಮ್ಮ ಭಾಗಕ್ಕಿಂತ ಇದು ಚೆನ್ನಾಗಿದೆ, ಇಲ್ಲಿ ವಾತಾವರಣ ಚೆನ್ನಾಗಿದೆ, ಶಿಕ್ಷಕರು ಒಳ್ಳೆಯವರಿದ್ದಾರೆ, ಒಳ್ಳೆ ನುರಿತ ಶಿಕ್ಷಕರಂತ ನಾವೆಲ್ಲರಿಗೂ ಹೇಳಕ್ ಬಯಸ್ತಾ ಇದ್ದೇವೆ.
Thank you sir. Sir, ನೀವ್ ಏನ್ ಹೇಳ್ತೀರಾ Excel College ಬಗ್ಗೆ?
ನಾವು ಬಂದ ಕೂಡಲೇ ನಿಮ್ಮ ಕಾಲೇಜ್ ನೋಡಿ ತುಂಬಾ ಇಷ್ಟ ಆಯ್ತು. ಯಾಕಂದ್ರೆ ಇಲ್ಲಿ ಮಕ್ಕಳೆಲ್ಲ ನೀಟ್ನೆಸ್ಸು, ಅವರೆಲ್ಲ ಊಟಕ್ಕೆ ಹೋಗೋದು, ಇಲ್ಲೆಲ್ಲ ಊಟ ಗೀಟ ಫುಡ್ ಎಲ್ಲ ಸೇವನೆ ಮಾಡಿದ್ವಿ. ಫುಡ್ಡು ಚೆನ್ನಾಗಿತ್ತು. ನಮ್ಮ ಕಡೆಗಿಂತಲೂ ಈ ಕಡೆ ಫುಡ್ ಚೆನ್ನಾಗಿದೆ. ನಮ್ಮ ಕಡೆ ಒಳ್ಳೆ ಶಿಕ್ಷಣ ಇಲ್ಲ, ಇಲ್ಲಿಕ್ಕಿಂತಲೂ ಆ ಕಡೆ ಒಳ್ಳೆ ಶಿಕ್ಷಣ ಇಲ್ಲ. ಇಲ್ಲಿ ನಿಮ್ಮ ಕಾಲೇಜ್ ನೋಡ್ಬಿಟ್ಟು ತುಂಬಾ ಇಷ್ಟ ಆಯ್ತು. ಮುಂದೆ ನಮ್ಮ ಯಾವುದೇ ಒಂದು ವಿದ್ಯಾರ್ಥಿಗಳು ನಮ್ಮ ಮಕ್ಕಳು ಇದ್ರು ಕೂಡ ಒಂದು ಅವ್ರಿಗೆ ಗೈಡ್ ಮಾಡಿ ಇಲ್ಲಿ ತಂದು ಬಿಡ್ತೀವಿ. ಇದಕ್ಕೆ ತುಂಬಾ ಇಷ್ಟ ಆಯ್ತು ಈ ಕಾಲೇಜ್ ನೋಡಿ.
ಹೌದಾ? ನೀವು ಇಲ್ಲಿ ಬಂದಾಗ ಇಲ್ಲಿನ ರೆಸ್ಪಾನ್ಸ್ ಹೇಗಿತ್ತು?
ಚೆನ್ನಾಗಿತ್ತು. ಇಲ್ಲಿ ಎಲ್ಲ ಸಿಬ್ಬಂದಿ ವರ್ಗದವರೆಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ನಾವು ಅಲ್ಲೆಲ್ಲ ನಿಮ್ಮ ಲೆಕ್ಚರರ್ಸ್ ಭೇಟಿಯಾದ್ವಿ. ಇಲ್ಲ ನೀವು ಕೂತ್ಕೊಳ್ಳಿ ಒಂದು 5 ನಿಮಿಷ ಕ್ಲಾಸ್ ನೋಡಿ, ಎಷ್ಟು ಕ್ಲಾಸಿಗೆ ಎಷ್ಟು ಇಂಪಾರ್ಟೆಂಟ್ ಇದೆ ಇಲ್ಲಿ. ಕ್ಲಾಸ್ ಮಾಡ್ಬೇಕಾದ್ರೆ ಮಕ್ಕಳನ್ನ ಹೊರಗಡೆ ಬಿಡಲ್ಲ. ಇದು ಬಹಳ ತುಂಬಾ ಇಷ್ಟ ಆಯ್ತು. ಬೇರೆ ಕಡೆ ಎಲ್ಲ ಕ್ಲಾಸ್ ನಡಿಬೇಕಾದ್ರೆ ಕಳಿಸ್ತಿರ್ತಾರೆ. ಇಲ್ಲಿ ಒಂದು ಮಕ್ಕಳಿಗೆ ಒಂದು ಬಹಳ ಜವಾಬ್ದಾರಿಯಿಂದ ಕಲಿಸ್ತಾ ಇದಾರೆ ಅಂತ ಒಂದು ಇದು ಗೊತ್ತಾಯ್ತು ನಮ್ಗೆ.
ಸರ್, ನೀವೇನ್ ಹೇಳ್ತೀರಾ ಎಕ್ಸೆಲ್ ಶಿಕ್ಷಣ ಸಂಸ್ಥೆ ಬಗ್ಗೆ?
ಇಲ್ಲಿ ಒಳ್ಳೆ ಶಿಕ್ಷಣ ಇದೆ. ಇದು ಎಕ್ಸ್ಪೀರಿಯನ್ಸ್ಡ್ ಸ್ಟಾಫ್ ಅಂಡ್ ಅಕಮಂಡೇಶನ್ ಪ್ರತಿಯೊಂದು ಒಳ್ಳೆ ರೀತಿ ಇದೆ. ಒಳ್ಳೆ ರಾಜ್ಯಕ್ಕೂ ಒಳ್ಳೆ ಹೆಸರು ತಗೊಂಡಿರೋ ಕಾಲೇಜ್ ಇದೆ. ಇದರಿಂದ ನಮ್ಮ ಯಾವುದೇ ಮಕ್ಕಳಾದ್ರೂ ಇಲ್ಲಿ ಅಡ್ಮಿಷನ್ ಮಾಡಕ್ ರೆಫರ್ ಮಾಡ್ತೀವಿ. ಓಕೆ.
ಎಸ್ ಸರ್, ನೀವೇನ್ ಹೇಳ್ತೀರಾ ಈ ಎಕ್ಸೆಲ್ ಶಿಕ್ಷಣ ಸಂಸ್ಥೆ ಬಗ್ಗೆ?
ಏನಿಲ್ಲ, ಪ್ರಕೃತಿ ಮಡಿಲಲ್ಲಿದೆ. ವಾತಾವರಣ ನೋಡ್ಲಿಕ್ಕೆ ಬಹಳ ಚೆನ್ನಾಗಿದೆ. ಓದ್ಲಿಕ್ಕೆ ಬಹಳ ಅನುಕೂಲವಾದಂತ ವಾತಾವರಣ ಇದೆ ಇಲ್ಲಿ. ಮಕ್ಕಳಿಗೆ ಬಹಳ ಕೇರ್ ತಗೊಳಂಗ್ ಕಾಣಿಸ್ತಾರೆ. ನಾವು ಒಂದು 1 ಅವರ್ ಹಿಂದ್ಗಡೆ ಬಂದೀವಿ, ನನ್ನ ಮಗನಿಗೆ ನೋಡ್ಬೇಕಂತ ಹೇಳಿ. ಅವ್ರ ಮಗ, ನಮ್ಮ ಫ್ರೆಂಡ್ ಮಗನಿಗೆ. ಅವ್ರು ಬಿಡ್ಲಿಲ್ಲ. ನಾವು ಅರ್ಜೆಂಟ್ ಹೋಗ್ಬೇಕಾಗ್ಯದ, ಬಿಡ್ರಿ ಅಂದ್ರೆ ಬಿಡ್ಲಿಲ್ಲ ಅವರು. ಕ್ಲಾಸ್ನಾಗ ನಾವು ಅಲೋ ಮಾಡಲ್ಲ, ಅದು ಮುಗಿದ್ಮೇಲೆ ಡಿಸ್ಟರ್ಬೆನ್ಸ್ ಆಗ್ತದ, ನೀವು ಕೂತ್ಕೊಂಡ್ರೆ ಕೂತ್ಕೋಬೋದು, ಇಲ್ಲ ಹೋದ್ರೆ ಹೋಗ್ಬೋದು ಅಂತ ಹೇಳಿದ್ರು. ಆಮೇಲೆ ನಾವು ಬಂದಿದ್ದು, ಇಲ್ಲಿವರೆಗೂ ಬಂದಿದ್ದೆವು, ಭೇಟಿಯಾಗಿ ಹೋಗ್ಬೇಕು ಅಂತ ಉಳ್ಕೊಂಡೆವು. ಈಗ ಮಗು ಬಂದ್ಮೇಲೆ ಅವ್ನಿಗೆ ಮಾತಾಡ್ಸ್ತೀವಿ. ಒಳ್ಳೆ ರೆಸ್ಪಾನ್ಸ್ ಇದೆ ಅವನದು. ಖುಷಿ ಖುಷಿಯಾಗಿದ್ದಾನೆ ಇಲ್ಲಿ. ಊಟ ತಿಂಡಿ ಮಾಡ್ಕೊಂಡು ಅಭ್ಯಾಸ ಜೊತೆಗೆ ಚಲೋ ಇದ್ದಾನೆ.
ಈಗ ಬೇರೆಯವ್ರಿಗೆ ಏನ್ ರೆಫರ್ ಮಾಡ್ತೀರಾ?
ರೆಫರ್ ಇದೆ. ನಾನು ಅದಕ್ಕೆ ಕಾಲೇಜ್ ಎಕ್ಸೆಲ್ ಅಂತ ಕೇಳಿದೀವಿ, ನೋಡಿದ್ದಿಲ್ಲ, ಬಂದೆವು. ಈಗ ಚೆನ್ನಾಗಿದೆ, ವಾತಾವರಣ ಚೆನ್ನಾಗಿದೆ, ಇರ್ಲಿಕ್ಕೆಲ್ಲ ವಾತಾವರಣ ಚೆನ್ನಾಗಿದೆ. ಲೆಕ್ಚರ್ಸ್ ಎಲ್ಲ ಚೆನ್ನಾಗಿದ್ದಾರೆ. ಅದ್ ಮತ್ತೆ ಇಲ್ಲಿ ಬಂದು ಸೇರ್ಸಕ್ಕೆ ನಾವು ಎಲ್ಲ ಹೇಳ್ಕೊಡ್ತೀವಿ ಅವರಿಗೆ.
Thank you.
Thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು 50 ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು 32,000 ರೂಪಾಯಿಗಳ ಆದಾಯ. 75 ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು 47,000 ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City Residential and Commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ 9845490100.